ಒಂದೇ ಒಂದು ಪಕ್ಷ ಬಿ ಜೆ ಪಿ ಒಂದೇ, ಇನ್ನು ಯಾವುದೂ ಬರಲ್ಲ. ಬೇರೆ ಪಕ್ಷ ಬಂದರೆ ನಮ್ಮ ಹಿಂದೂಗಳ ಗತಿ ಭಿಕ್ಷೆ ಬೇಡಬೇಕಾಗುತ್ತೆ.
ಯಾರು ಬರ್ತಾರೆ ಅನ್ನೋದಕ್ಕೆ ಮುಖ್ಯವಾಗಿ ಮೋದಿಯವರು ಬರಬೇಕು. ಕಾರಣ ಏನಿಲ್ಲ, ಒಂದು ದೇಶ ರಕ್ಷಣೆಗೋಸ್ಕರ ಅಷ್ಟೇ. ಈ ಕಾಂಗ್ರೆಸ್ ಬಂದರೆ ದೇಶ ರಕ್ಷಣೆ ಆಗುತ್ತೆ ಅನ್ನೋದು ನಮಗೆ ಗ್ಯಾರಂಟಿ ಇಲ್ಲ.
ಎರಡು ಬಾರಿ ಬಿ ಜೆ ಪಿ ಬಂದಿದೆಯಲ್ಲ, ಈ ಬಾರಿ ರಾಹುಲ್ ಅವ್ರಿಗೆ ಚಾನ್ಸ್ ಕೊಟ್ಟು ಕಾಂಗ್ರೆಸ್ ಬಂದರೆ ಚೆನ್ನಾಗಿರುತ್ತೆ.
ಮೂರುವರೆ ರೂಪಾಯಿ ಯೂನಿಟ್ ಇದ್ದಿದ್ದು ಏಳು ರೂಪಾಯಿ ಮಾಡಿದ್ದಾರೆ. ಎರಡೂವರೆ ಸಾವಿರ ಕರೆಂಟ್ ಬಿಲ್ ಬರ್ತಾ ಇದ್ದು ಐದು ಸಾವಿರ ಕಟ್ತಾ ಇದ್ದೀನಿ.
ಇಲ್ಲ, ಬಿ ಜೆ ಪಿ ಮಾಡಿರೋ ಕೆಲಸ ಕಾರ್ಯಗಳು ತುಂಬಾ ಇದೆ. ನೂರಕ್ಕೆ ಇನ್ನೂರು ಪರ್ಸೆಂಟ್ ಬಿ ಜೆ ಪಿನೇ ಬರೋದು.
ಈಗ ನಮ್ಮ ದುಡ್ಡು ತಗೋ ಚರ್ಚಿಗೆ ಕೊಡ್ತಾರೆ, ಮಸೀದಿಗೆ ಕೊಡ್ತಾರೆ, ಯಾಕೆ ಕೊಡಬೇಕು?
ಎಲೆಕ್ಷನ್ನಲ್ಲಿ ಯಾರು ಗೆದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತೆ?
ಮೋದಿ ಗೆಲ್ಬೇಕು.
ಕಾರಣ ಏನು?
ಕಾರಣ ಸ ಎಲ್ಲ ಸೌಲಭ್ಯ ಇಲ್ಲ, ಕರಪ್ಷನ್ ಕಡಿಮೆ ಆಗಿದೆ. ಮುಂಚಿನ ಥರ ಕರಪ್ಷನ್ ಇಲ್ಲ, ಈ ಕರಪ್ಷನ್ ಕಡಿಮೆ. ಹಾಗೆ ದೇಶ ಎಲ್ಲ ಜನಗಳು ಒಂಥರ ನೆಮ್ಮದಿ ಇದಾಗಿದ್ದಾರೆ.
ಸರ್, ಮೋದಿ ಎಲ್ಲನೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು. ಅವ್ರದ್ರಲ್ಲಿ ಏನು ಇದೇ ಇಲ್ಲ, ಎಲ್ಲ ಅಭಿವೃದ್ಧಿಗಳೆಲ್ಲ ಆಗಿದ್ದಾವೆ. ಈ ಸಲ ಮೋದಿನೂ ಇನ್ನೂ ಈ ಸಲನೂ ಅವರೇ ಬರ್ತಾರೆ. ಪ್ರತಿಯೊಬ್ಬರ ಬಾಯಲ್ಲೂ ಮೋದಿನೇ. ಯಾಕೆಂದರೆ ದೇಶ ಉಳಿಬೇಕು, ರಾಜ್ಯ ಹೆಂಗನ ಆಗಲಿ ಅದು ಬಿಡಿ, ಅಲ್ಲಿ ದೇಶ ಉಳಿದ್ರೆ ನಾವೆಲ್ಲ ಉಳಿತೀವಿ. ಈಗ ಏನೇ ಫ್ರೀ ಮಾಡಿದಾರೋ ನಮ್ಮ ಹತ್ರ ಎಲ್ಲ ಕಿತ್ತು ಕೊಡ್ತಾ ಇರೋದೇ ಹೊರತು ಇನ್ನೇನು ಆ ಎರಡು ಸಾವಿರ ಕೊಟ್ಟರೆ ನಮಗೆ ಐದು ಸಾವಿರ ಹೊರೆ ಆಗಿರ್ತದೆ. ಮೂರುವರೆ ರೂಪಾಯಿ ಯೂನಿಟ್ ಇದ್ದಿದ್ದು ಏಳು ರೂಪಾಯಿ ಮಾಡಿದ್ದಾರೆ. ಎರಡೂವರೆ ಸಾವಿರ ಕರೆಂಟ್ ಬಿಲ್ ಬರ್ತಾಯಿದ್ದು ಐದು ಸಾವಿರ ಕಟ್ತಾ ಇದ್ದೀನಿ. ಕುಡಿಯೋಕ್ಕೂ ನೀರಿಲ್ಲ, ನೀರಲ್ಲಿ ನೀರು ಬಿಟ್ಬಿಟ್ರೆ ನೀರೆಲ್ಲ ಐತಿ ಇಲ್ಲಿ. ಅದಕ್ಕೆ ನಮ್ಮ ಮೊದಲೇ ನೀರು ಕೊಡದ ಮುಂಚೆನೇ ಯೋಚನೆ ಮಾಡಬೇಕಾಗಿತ್ತು.
ನಮ್ಮ ದೇಶಕ್ಕೆ ಇವಾಗ ಇರೋದು ಪರಿಸ್ಥಿತಿನಲ್ಲಿ ಮೋದಿ ಒಬ್ಬರೇ ಯುಗಪುರುಷ ಮನುಷ್ಯ. ಸುಮಾರು development work and programs and progress of the country, that is ultimately make our country a super super star in the world map. Seventy five years they have put everybody in the back burner. ನಮ್ಮದೆಲ್ಲ complete the civilisation itself ನಮಗೆ complete our culture, everything has been destroyed. This this government will not sustain for a long time, according to me. It's ridden with a lot of uh, communal uh, you know, angle to the entire working system in this state.
ಕಾಂಗ್ರೆಸ್ಸೇ ಬರೋದು, ಕಾಂಗ್ರೆಸ್ ಮಾತ್ರ ಗ್ಯಾರಂಟಿ. ಕಾಂಗ್ರೆಸ್ನಿಂದ ಕೆಲವು ಅಭ್ಯರ್ಥಿಗಳು ಬಂದಿದ್ದಾರೆ, ಚೆನ್ನಾಗಿದ್ದಾರೆ. ಈ ಹುಡುಗರು ಇದ್ದಾರಲ್ಲ, ಯವನಸ್ಥರು ಇದ್ದಾರಲ್ಲ, ಅವರಿಗೆ ಕಾಂಗ್ರೆಸ್ ಅನ್ನೋದು ಅಭಿಮಾನ ಇಲ್ಲ ಅವರಿಗೆ. ಈ ದೊಡ್ಡವ್ರಿಗೆ ಮಾತ್ರ ಅಭಿಮಾನ ಇದೆ, ಆದರೆ ಮುಂದುವರಿತದೆ. ಕಾಂಗ್ರೆಸ್ ಮಾತ್ರ ನನ್ನ ಅಭಿಮಾನ ಅಲ್ಲಿ.
ಒಂದೇ ಒಂದು ಪಕ್ಷ ಬಿ ಜೆ ಪಿ ಒಂದೇ, ಇನ್ನು ಯಾವುದೂ ಬರಲ್ಲ. ಬೇರೆ ಪಕ್ಷ ಬಂದರೆ ನಮ್ಮ ಹಿಂದೂಗಳ ಗತಿ ಭಿಕ್ಷೆ ಬೇಡಬೇಕಾಗುತ್ತೆ. ನಮಗೇನು ಬೆನಿಫಿಟ್ಸ್ ಕೊಡಲ್ಲ ಅವರು. ಪ್ಲಸ್ ಆಮೇಲೆ ಇವಾಗನೇ ಭಾಳ ಅರಾಜಕತೆ ಮಾಡ್ತಾ ಇದ್ದಾರೆ, ಈಗ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಅವ್ರಿಗೆ ಚಾನ್ಸೇ ಇಲ್ಲ. ಬಿ ಜೆ ಪಿನೇ ಬರೋದು, ಬಿ ಜೆ ಪಿನೇ ಇದು. ನಮ್ಮ ಬಿ ಜೆ ಪಿ ಬಂದರೆ ಮೋದಿ ಬರ್ತಾನೆ, ಸುತ್ತಮುತ್ತ ರಾಜ್ಯ ಸ್ಟೇಟ್ಗಳಿಂದ ಬೇರೆ ಕಂಟ್ರಿಗಳಿಂದ ಯಾವುದೂ ಅಪಾಯ ಇಲ್ಲ. ಡೆವಲಪ್ಮೆಂಟ್ ನೋಡಬೇಕು ಅಂದರೆ ಬೆಂಗಳೂರು ನೋಡಬಾರ್ದು, ನಾವು ನಾರ್ತ್ ಕಡೆಗೆ ಹೋಗ್ಬೇಕು. ರೋಡ್ಗಳು, ಬ್ರಿಡ್ಜ್ಗಳು, ಟ್ರೈನ್ಸು ಎಷ್ಟು ಎಪ್ಪತ್ತು ವರ್ಷದಿಂದ ಇವ್ರು ಏನೂ ಮಾಡಿಲ್ಲ. ಇವ್ರು ಹೇಳ್ತಾರೆ ಸಿದ್ದರಾಮಯ್ಯ ಅವರೆಲ್ಲ ಸುಳ್ಳು ಸುಳ್ಳು ಅಂತೇಳಿ, ಏನು ಸುಳ್ಳಿಲ್ಲ ನಿಜವಾಗಿ. ಇವಾಗೇನು ನಮ್ಮದೇನೋ ಮುಗ್ದೋಯ್ತು ಅರವತ್ತು ವರ್ಷ, ನೆಕ್ಸ್ಟ್ ಜನ್ರೇಷನ್ಗೆ ಭಾಳ ಕಷ್ಟ ಆಗುತ್ತೆ. ಇವಾಗನೇ ನಮಗೆ ಪ್ರಾಬ್ಲಮ್ ಐತಿ, ನೆಕ್ಸ್ಟ್ ಜನ್ರೇಷನ್ಗೆ ಮನೆ ಮನೆ ಬಂದು ಜಗಳ ಮಾಡ್ತಾರೆ. ಅದಕ್ಕಾಗಿ ದಯಮಾಡಿ ಬಿ ಜೆ ಪಿನೇ ಬರಬೇಕು.
ಯಾರು ಬರ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಬಿ ಜೆ ಪಿ ಬಂದರೆ ಒಳ್ಳೇದು. ಆದರೆ ಅದು ಮಾ ಬರೋರು ಕೆಲಸ ಮಾಡೋರು ಬರಲಿ, ಅಂಥವ್ರು ಬಂದು ನಿಂತ್ಕೊಳ್ಳಿ. ಕೆಲಸ ಮಾಡ್ದಿರೋರು ಬಂದು ಸುಮ್ಮನೆ ಏನೋ ಅವರ ಇದನ್ನು ಮಾಡ್ಕೊಂಡು ಹೋಗೋದು ಬೇಡ.
ನಮಗೆ ತೇಜಸ್ವಿ ಸೂರ್ಯ ಅವರು ಮೇಡಮ್, ಬಿ ಜೆ ಪಿ. ಸಂಸತ್ತಲ್ಲಿ ಚೆನ್ನಾಗಿ ಎಲ್ಲ ಮಾತಾಡಿದ್ದಾರೆ. ಆಮೇಲೆ ಇಲ್ಲಿ ಎಲ್ಲ ಕೆಲಸಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಜನೌಷಧಿ ಕೇಂದ್ರಗಳಿರ್ಬೋದು ಎಲ್ಲ ಮಾಡಿದ್ದಾರೆ. ಆಮೇಲೆ ಮೆಟ್ರೋ ಮೆಟ್ರೋದ್ರಲ್ಲಿ ತುಂಬ ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡಿದ್ದಾರೆ. ಅವ್ರು ಮಾಡಿರೋ ಕೆಲಸ ಇಷ್ಟ ಆಗಿದೆ. ಅವರು ತೇಜಸ್ವಿ ಸೂರ್ಯ ಅವರೇ ಬರ್ತಾರೆ.
ಕರೆಂಟ್ ರಾಜ್ಯ ಸರ್ಕಾರದ ನೋಡಿದ್ರೆ ಈಗ ಬಹಳಷ್ಟು ಫ್ರೀ ಬೀಸ್ ಎಲ್ಲ ಇದೆ. ಸೊ ಜನ ಅದಕ್ಕೆ ಮನ್ಸೋಲ್ತಾರೆ ಅನ್ಸುತ್ತಾ, ಇಲ್ಲ ದೇಶ ಮುಂದಿಟ್ಕೊಳ್ತಾರೆ ಸರ್?
ಇಲ್ಲ ಮೇಡಮ್, ಇದು ದೇಶ ಚುನಾವಣೆ ಆಗಿರೋದ್ರಿಂದ ಮೋದಿಯವರ ನೋಡಿ ಜನ ಓಟ್ ಹಾಕ್ತಾರೆ.
ದೇಶ ಮೊದಲು ಅಂತ
ದೇಶ ಮೊದಲು ಅಂತ ಅನ್ನೋದು ಇದು ಮಾಡ್ತಾರೆ. ಯಾಕೆಂದರೆ ಅವರು ಮಾಡಿ ಕೇಂದ್ರ ಸರ್ಕಾರ ಮಾಡಿರೋಂಥ ಆರ್ಟಿಕಲ್ ತ್ರೀ ಸೆವೆಂಟಿ ಇದು ಇರ್ಬೋದು, ರಾಮ ಮಂದಿರ ಇರ್ಬೋದು, ಈ ಥರ ಬೇಜಾನ್ ಕೆಲಸಗಳು ತುಂಬ ಎಲ್ಲ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ದೇಶಕ್ಕೋಸ್ಕರ ಮೋದಿಗೋಸ್ಕರ ಈ ಸಲ ಓಟ್ ಹಾಕ್ತಾರೆ.
ಯಾರು ಗೆಲ್ಲಿತಾರೋ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಕಾಂಗ್ರೆಸ್ಸಿಂದ ಸೌಮ್ಯ ರೆಡ್ಡಿಯವ್ರು ಹಾಕಿದ್ದಾರೆ. ನಾವು ಅವ್ರ ಫಾಲೋರು, ಸೌಮ್ಯ ರೆಡ್ಡಿ ಕಡೆ ಒಲವು ನಮ್ಮದು.
ನಮಗೆ ಬಿ ಜೆ ಪಿನೇ ಬರಬೇಕು. ಮೋದಿ ಅವ್ರು ಮಾಡ್ತಿರೋದು ನನಗೆ ತುಂಬ ಇಷ್ಟ. ಅದು ನೋಡಿದವ್ರಿಗೆ ಬೇರೆ ಥರ ಕಾಣಿಸುತ್ತೆ, ಬಟ್ ಅದು ಡೆವಲಪ್ಮೆಂಟ್ ಆಫ್ the nation. ಅದು ಅದು ಈಗ ಗೊತ್ತಾಗಲ್ಲ, ಬಟ್ ಫ್ಯೂಚರ್ಗಾದ್ರೆ ಅದು ಯೂಸ್ ಆಗೇ ಆಗುತ್ತೆ. ಅದು ಯಾರಿಗೂ ಗೊತ್ತಾಗಲ್ಲ, because ಏನು ಅವ್ರು ಅವ್ರವ್ರ ಲಾಭ ಅಷ್ಟೇ ನೋಡ್ತಾರೆ, ಬಟ್ ಫ್ಯೂಚರ್ ಬಗ್ಗೆ ಯಾರು ಥಿಂಕ್ ಮಾಡಲ್ಲ. ಸೊ ನಾವು ಪ್ರೆಸೆಂಟು ಥಿಂಕ್ ಮಾಡ್ತೀವಿ, ಫ್ಯೂಚರು ಥಿಂಕ್ ಮಾಡ್ತೀವಿ. ಪ್ರೆಸೆಂಟಲ್ಲಿ ಕಷ್ಟಪಟ್ಟರೆ ಫ್ಯೂಚರಲ್ಲಿ ನಮಗೆ ಡೆವಲಪ್ಮೆಂಟ್ ಆಗೇ ಆಗುತ್ತೆ, ನಮ್ಗೆ ಅನುಕೂಲ ಆಗುತ್ತೆ, ನಮ್ಮ ಜನ್ರೇಷನ್ಗೂ ಅನುಕೂಲ ಆಗುತ್ತೆ. So I prefer B J ಪಿನೇ madam, ಮೋದಿಯವರೇ ಬರಬೇಕು ಅಂತ ನನಗೆ.
ಮೇಡಮ್, ದೇಶಕ್ಕೆಲ್ಲ ಒಳ್ಳೇದು ಮಾಡೋಕ್ಕಾದ್ರೆ ಅವರೇ ಮಾಡ್ತಾ ಇರೋದು. ಒಂದು ಯೋಧರಿಗಾಗಲಿ, ಒಂದು ದೇಶಕ್ಕೆ ಆಗಲಿ, ಅವರಿಂದ ತುಂಬ ಒಳ್ಳೆಯ ಕೆಲಸಗಳು ನಡೀತಾ ಇದ್ದಾವೆ. ಮುಂದಕ್ಕೂ ಹಾಗೆ ಆಗಲಿ ಅಂತೇಳಿ ನಮ್ಮ ಒಂದಿದು, ಮೋದಿಯವರೇ ಬರಬೇಕು.
ಮೋದಿ ಮೋದಿ ಬರಬೇಕು. ರೀಸನ್ ಏನಿಲ್ಲ, ಇದು ಬಿಟ್ಟಿ ಬಗ್ಗೆ ಏನೋ ಅವ್ರ ಮನೆಯಿಂದ ಕೊಡಲ್ಲ, ನಮ್ಮ ದುಡ್ಡು ತೆಗೆದು ನಮಗೆ ಕೊಡ್ತಾವ್ರೆ. ಈಗ ನಮ್ಮ ದುಡ್ಡು ತಗೋ ಚರ್ಚಿಗೆ ಕೊಡ್ತಾರೆ, ಮಸೀದಿಗೆ ಕೊಡ್ತಾರೆ. ಯಾಕೆ ಕೊಡಬೇಕು? ನಮ್ಮ ಜೋಬಿಂದ ಕಿತ್ತು ಅವರು ಕೊಡೋಕೆ ಅವರೇ ಸೂರ, ಅವ್ರ ಮನೆಯಿಂದ ಕೊಡಲಿ. ಮೋದಿ ಅವರು ಮಾಡೋ ಗಂಟ ಮಾಡಿಬಿಟ್ಟು ಇವ್ರು ಯಾರು ಎಲೆಕ್ಷನ್ಗೆ ನಿಲ್ಬಾರ್ದು.
ಬೇಕು ಅವರೇನೆ ಆ ಥರ ಬರ್ದಿಕ್ಕೆ ಹೋಗ್ಬಿಡ್ಬೇಕು ಅವರು, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಬರ್ದಿಕ್ಕೆ.
ಇವ ಮಿಲ್ಟ್ರಿಗೆ ಬರ್ದ್ಬಿಟ್ಟು ಹೊಂಟೋಗ್ಬೇಕು ಐವತ್ತು ವರ್ಷ. ಇವರೆಲ್ಲ ಆಗ ಚಿತ್ರನ ಎತ್ತಬೇಕಾದ್ರೆ ಮಿಲ್ಟ್ರಿ ಮಿಲ್ಟ್ರಿ ಸರ್ಕಾರ ಬರ್ಬಾರ್ದು ಬರಬೇಕು.
ಇವಾಗ ಮೋದಿಜಿಯವರು ಅಕ್ಕಿ ಅಕ್ಕಿ ಕೊಡ್ತಾ ಇದ್ದಾರೆ, ಇಲ್ಲಿ ನಾವು ಕೊಡ್ತಿದ್ದೀವಿ ಅಂತ ಹೇಳ್ಕತ್ತಾರಲ್ಲ, ಈಗ ಕೊಡ್ತಾರದೇ ಅವರು.
ಹ್ಞೂ ಮೋದಿ.
ಇವಾಗ ಕಾಸು ಕಾಸು ಹಾಕ್ತೀನಿ ಅಂತಾರೆ ಅಕೌಂಟ್ಗೆ, ಒಂದು ತಿಂಗಳು ಹಾಕಿದ್ರೆ ಆರು ತಿಂಗಳು ಬರೋಲ್ಲ. ಇದು ಯಾಕೆ ಮಾಡಬೇಕು? ಮೋದಿಜಿಯವ್ರ ಹೆಸರು ಯಾಕೆ ಹೇಳ್ಬೇಕು? ಇವರು ಇವ್ರು ಹೇಳ್ಬೇಕು ನಾವು ಕೊಡ್ತಿದ್ದೀವಿ ಅಂತ, ಅವ್ರ ಹೆಸರು ಬಿಟ್ಬಿಟ್ಟು ಆ ಥರ ಮಾಡ್ತಾಯಿದ್ದಾರೆ.
ಕರ್ನಾಟಕ ಗೌರ್ಮೆಂಟಲ್ಲಿ ಯಾವುದು ಅಂಥದ್ದು ಮಾಡಿಲ್ಲ. ಬರೀ ಬಿಟ್ಟಿ ಭಾಗ್ಯ ಒಂದು ಕೊಡ್ತಾರೆ ಬಿಟ್ಟರೆ ಬೇರೆ ಇನ್ನೇನು ಯಾವುದು ಅಂತ ಅಭಿವೃದ್ಧಿ ಕೆಲಸ ಒಂದು ರೋಡ್ ಕೂಡ ಆಗಿಲ್ಲ. ಈ ಕಾಮಗಾರಿ ಆಗಿರೋದು ಕೂಡ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೇ ಹೊರತು ಇವರು ಬಂದು ಎಂಟು ಒಂಬತ್ತು ತಿಂಗಳಾಯ್ತು, ಇದುವರೆಗೂ ಇವರು ಒಂದು ರೋಡ್ಗೆ ಒಂದು ಟ್ಯಾಪೆ ಕೂಡ ಕೂಡ ಹಾಕಿಲ್ಲ.
ಎಲೆಕ್ಷ
ಏನೂ ಕೂಡ ಅಭಿವೃದ್ಧಿ ಅನ್ನೋದೇ ಏನೂ ಇಲ್ಲ, ಜೀರೋ ನಿಲ್. ಇವತ್ತು ನೀರಿನ ಸಮಸ್ಯೆನೂ ಹಂಗೆ ಇದೆ, ಯಾರು ಬಂದು ಕೇಳೋರಿಲ್ಲ ಸರ್.
ಇಲ್ಲಿ ಏನಂದರೆ ಮೇಡಮ್ ಅವರೇ, ಎಂ ಪಿ ಎಲೆಕ್ಷನ್ ಆಗೋವ್ರಿಗೆ ಅಷ್ಟೇ ಇವ್ರ ಆಟ, ಕಾಂಗ್ರೆಸ್ ಅವ್ರ ಆಟ. ಈಗ ಇದೆಲ್ಲ ಕೊಡ್ತಾ ಇರೋದು ಕಾರಣ ಏನಂದರೆ ಎಂ ಪಿ ಎಲೆಕ್ಷನ್ ಗೆಲ್ಲಬೇಕು. ಇವ್ರನ್ನ ಕಾಂಗ್ರೆಸ್ ಅವ್ರು ನೋಡಿದ್ರೆ ಯಾರು ಓಟ್ ಹಾಕಲ್ಲ, ಮೋದಿಯವ್ರನ್ನೇ ನೋಡು ಓಟ್ ಹಾಕೋದು ಜನ. ಮೋದಿನೇ ಬರೋದು ಈ ಸಲ, ಮೋದಿನೇ ಸರ್ಕಾರ.
ಬಿ ಜೆ ಪಿ ನರೇಂದ್ರ ಮೋದಿನೇ ಅವರು ಮಾಡಿದಂಥ ಸಾಧನೆ. ಮೇಕೆದಾಟು ಆಣೆ ಕಟ್ ಕಟ್ತೀನಿ ಅಂತ ಈ ಕಾಂಗ್ರೆಸ್ ಗೌರ್ಮೆಂಟ್ ಹೇಳಿತ್ತು, ಅದನ್ನು ಮಾಡಲಿಲ್ಲ. ಅದು ಮಾಡೋದ್ರಿಂದ ಎಷ್ಟೊಂದು ವಾಟ್ರು ಸೇವ್ ಆಗ್ತಿತ್ತು, ಅದನ್ನೂ ಮಾಡಲಿಲ್ಲ.
I N D I ಒಕ್ಕೂಟಕ್ಕೆ ಸೇರಿ ಆ, ಅದರ ಲಾಭ ಪಡ್ಕೊಳ್ಳೋಕ್ಕೋಸ್ಕರ ಅವ್ರು ಕಾವೇರಿ ನದಿ ನೀರನ್ನ ತಮಿಳ್ನಾಡಿಗೆ ಹರಿಸಿದೆ ಅನ್ಸುತ್ತೆ.
ಹೌದು ಮೇಡಮ್, ಅದು ಮಾತ್ರ ನಿಜವಾದದ್ದು ಮೇಡಮ್. ಹಾಂ, I N A ಒಕ್ಕೂಟಕ್ಕೆ ಹೋಗಿ ಸೇರಿಗೆ ಅವರು ಇದಕ್ಕೆ ತಮಿಳ್ನಾಡಿಗೆ ಇದನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಬಿ ಜೆ ಪಿ ಮೇಡಮ್.
ಯಾರು ಬರುತ್ತಾರೆ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಪಾಲಿಟಿಕ್ಸಲ್ಲಿ ಏನೇನು ಬರ್ತಾರೆ, ಒಟ್ಟಿನಲ್ಲಿ ಬಡವ್ರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು ಅಷ್ಟೇ. ಕಾಂಗ್ರೆಸ್ ಬಂದರೆ ಒಳ್ಳೇದು ನನಗೆ. ಆದರೆ ಅವ್ರಿಗೊಂದು ಚಾನ್ಸ್ ಕೊಡಬೇಕು, ಕೊಟ್ಟು ಮಾಡಿದ್ರೆ ಅವರು ಓಕೆ.
ಎರಡು ಬಾರಿ ಬಿ ಜೆ ಪಿ ಬಂದಿದೆಯಲ್ಲ, ಈ ಬಾರಿ ರಾಹುಲ್ ಅವ್ರಿಗೆ ಚಾನ್ಸ್ ಕೊಟ್ಟು ಕಾಂಗ್ರೆಸ್ ಬಂದರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಈಗ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಬೇಕಂದ್ರೆ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಮೇ ಬಿ ಅವರು ಯೂತ್ಗೆ ಏನಾದರೂ ಒಳ್ಳೆ ಥರ ಮಾಡ್ಬೋದು. ಅವರು ಕೆಲವೊಂದು ವೀಡಿಯೋಗಳನ್ನೆಲ್ಲ ನೋಡಿದಾಗ ನನಗೆ.
ಬಟ್ ಆದ್ರೆ I N D ಎನಲ್ಲಿ ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ ಯಾರು ಅಂತಾನೆ ಡಿಸೈಡ್ ಮಾಡಿಲ್ಲ.
ಮಾಡಿಲ್ಲ. ಈಗ ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ, ರಾಹುಲ್ ಗಾಂಧಿ ಅವರೇ ಅಂತಲೇ ಆಗ್ತಾರೆ ಅಂತ. ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಂಗಾಗಿ ಅವರೇ ಅಂತಲೇ, ಇಲ್ಲ ಪ್ರಿಯಾಂಕಾ ಗಾಂಧಿ ಅಂತನೂ.
ಭಾರತೀಯ ಜನತಾ ಪಾರ್ಟಿ ಮೋದಿ ಅವರಿದ್ದರೆ ನಮಗೆ ಅವರು ಪ್ರತಿಯೊಂದು ಇದನ್ನು ಆರಿಸಿ ಕೆಲಸ ಮಾಡ್ತಾರೆ. ಬರೀ ದೊಡ್ಡವ್ರನ್ನೇ ತಗೊಳ್ಳಲ್ಲ, ಕೆಳಗಡೆಯಿಂದ ಇರೋ ಮನುಷ್ಯರಿಂದ ಎಲ್ಲರಿಗೂ ಗೌರವ ಕೊಡ್ತಾರೆ. ಅದರಿಂದ ಅವ್ರಿಗೆ ನಮ್ಗೆ ಇಷ್ಟ ಅಷ್ಟೆ. ನಮ್ಮ ದೇಶಕ್ಕೆ ಯಾರು ಅನುಕೂಲ ಮಾಡಿಕೊಡ್ತಾರೋ ಅವರೇ ನಮಗೆ ಬೇಕು ಅಷ್ಟೆ. ಅವರಿಂದ ನಮಗೆ ಬರುತ್ತೋ ಬಿಡುತ್ತೋ ಏನೂ ಇಲ್ಲ, ಯಾವ ಪಕ್ಷನಾದರೂ ಬರಲಿ, ಆದರೆ ದೇಶಕ್ಕೆ ಕೆಲಸ ನಡೀತಾ ಇರೋದು ಅವ್ರ ಕಡೆಯಿಂದ.
ದೇಶಕ್ಕೋಸ್ಕರ ಬರಬೇಕು ಅಂತೇಳಿ ಮೋದಿ ಬಿಟ್ಟರೆ ಯಾರು ಇದ್ದಾರೆ ಮೇಡಮ್? ಈಗ ಬೇರೆ ಯಾರೂ ಬೇಡ. ಕಾಂಗ್ರೆಸ್ನವ್ರು ಯಾವ ನಾಯಕರು ಸರಿ ಇದ್ದಾರೆ ಹೇಳಿ? ಅವ್ರ ಮುಖ ನೋಡ್ಕೊಂಡು ಹೆಂಗೆ ಓಟ್ ಹಾಕೋಕ್ಕಾಗ್ತದೆ? ಮೋದಿನೇ ಬೆಸ್ಟ್ ಅನಿಸುತ್ತೆ ಇರೋದ್ರಲ್ಲಿ. ಹಾಂ, ಕಾರಣಗಳೇನಿದ್ರೆ ದೇಶ ಒಂದು ಈಗ ಇರೋದ್ರಲ್ಲಿ ಈಗ ಬೇಡ ನಮಗೀಗ ರಾಹುಲ್ ಗಾಂಧಿ ಹತ್ರ ಹೋಗೋಣ ಅಂತ ಅವ್ರು ಬಂದರೆ ಏನು ಮಾಡ್ಬೋದು? ಎಲ್ಲ ನೋಡಿದ್ದೀವಲ್ಲ ಹಿಂದೆ ಮಾಡಿರೋದನ್ನೆಲ್ಲ. ಈಗ ಸದ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಮೋದಿ ಒಂದೇ.
ಬಿ ಜೆ ಪಿ ಬರ್ತಾರೆ, ಬಿ ಜೆ ಪಿ ಖಂಡಿತ ಬರ್ತದೆ.
ಎಲ್ಲ ಮೋದಿಗೆ ಓಟ್ ಹಾಕ್ಬೇಕು, ಮೋದಿ ಬರ್ಬೇಕು. ಯಾವುದೇ ಈಗ ಎಲ್ಲ ಎಂ ಪಿಗಳು ಯಾರೇ ಕೆಟ್ಟವ್ರು ಇದ್ದರೂ ಪರವಾಗಿಲ್ಲ, ಅವರಿಗೆ ಓಟ್ ಹಾಕ್ಬೇಕು. ಅವ್ರ ಮುಖಾಂತರ ಅವ್ರು ಬಂದರೆ ಒಂದೊಂದು ದೇಶ ಉದ್ಧಾರ ಮಾಡ್ತಾರೆ.
ಸರ್, ಉತ್ತಮವಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರು ಬಂದರೆ ಚೆನ್ನಾಗಿರುತ್ತೆ. ಈಗ ನಿಮ್ಗೆ ಗೊತ್ತಿರೋ ಹಂಗೆ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಹಾಗಾಗಿ ಅವರೇ ಕಂಟಿನ್ಯೂಷನ್ ಇದ್ದರೆ ಚೆನ್ನಾಗಿರುತ್ತೆ. ಅವ್ರು ರೈತರ ಪರವಾಗಿ ಮಾಡಿರುವಂಥ ಕೆಲಸಗಳು, ಜನ್ಧನ್ ಇರ್ಬೋದು, ಆಮೇಲೆ ಸೀನಿಯರ್ ಸಿಟಿಸನ್ಗೆ ಹೆಲ್ತ್ ವೈಸ್ ಇರ್ಬೋದು, ಎಲ್ಲ ಮಾಡ್ತಾನೆ ಇದ್ದಾರಲ್ಲ ಮೇಡಮ್, ಎಲ್ಲ ಜನಗಳಿಗೆಲ್ಲ ಮುಟ್ಟಿದೆ.
ಕಾಂಗ್ರೆಸ್ ಗೆದ್ದರೆ ದೇಶ ಒಳ್ಳೆ ಒಳ್ಳೇದಾಗುತ್ತೆ. ಅರವತ್ತು ವರ್ಷದಿಂದ ಆಳಿದ್ದಾರೆ, ಏನಿತ್ತು ಈ ದೇಶದಲ್ಲಿ? ಏನೂ ಇರಲಿಲ್ಲ, ಅಷ್ಟು ಡೆವಲಪ್ಮೆಂಟ್ ಮಾಡ್ಕೊಂಬಂದಿದ್ದಾರೆ. ಅದಕ್ಕೋಸ್ಕರ ಇನ್ನು ಮುಂದಕ್ಕೆ ಕೊಟ್ಟರು ಅವ್ರು ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾರೆ ಅನ್ನೋದು ಭರವಸೆ ಇದೆ ನಮ್ಮಲ್ಲಿ.
ಆ್ಯಕ್ಚುಲಿ ಲೋಕಸಭೆಯಲ್ಲಿ
ನರೇಂದ್ರ ಮೋದಿಯವರೇ ಬರ್ತಾರೆ. ಅವರು ದೇಶದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಕಾ ಉದಾಹರಣೆಗೆ ಕಾಂಗ್ರೆಸ್ ಬಂದರೆ ಅವ್ರಿಗೆ ಅಷ್ಟು ಕೆಪಾಸಿಟಿ ಇಲ್ಲ.
ಈ ಸರಿ ಲೋಕಸಭೆ ಎಲೆಕ್ಷನ್ದಲ್ಲಿ ಬಿ ಜೆ ಪಿ ಬಂದರೆ ತುಂಬ ಒಳ್ಳೆಯದಾಗ್ತದೆ, ದೇಶನೂ ಒಳ್ಳೆಯದಾಗ್ತದೆ, ಜನರಿಗೂ ಒಳ್ಳೆಯದಾಗ್ತದೆ. ಮತ್ತು ಏನಂದರೆ ವಿರೋಧಿಗಳು ತುಂಬ ಜನ ಇರ್ತಾರೆ. ಟೂ ತೌಸಂಡ್ ಫೋರ್ಟೀನ್ ಬ್ಯಾಕ್ ಇಲ್ಲ two thousand ten eight eleven twelve ಇರ್ಬೋದು ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. ಅವಾಗ ಏನಂತ ಇದ್ರು, ಇಡೀ ಇದರಲ್ಲಿ ಇಂಡಿಯಾ ಇನ್ನೂ ಬೆಳಿಬೇಕು, ಇಂಡಿಯಾ ಇನ್ನೂ ತುಂಬ ಸಾಧನೆ ಮಾಡೋದಿದೆ, ಇನ್ನೂ ನಾವು ತುಂಬ ಹಿಂದ್ಗಡೆ ಇದ್ದೀವಿ ಅಂದ್ಬಿಟ್ಟು. ಬಟ್ ಇವಾಗ ಸ್ಟಿಲ್ ಇವಾಗ ಏನಂತ ಇದ್ದಾರೆ, ಇಡೀ ವರ್ಲ್ಡ್ ಪ್ರಪಂಚದಲ್ಲಿ ಪ್ರತಿಯೊಂದು ಪಿ ಎಮು, ಪ್ರತಿಯೊಂದು ಕಂಟ್ರಿ, ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದಾರೆ, ಇಂಡಿಯಾ ತುಂಬ ಫಾಸ್ಟಾಗಿ ಗ್ರೋತ್ ಆಗ್ತಾ ಇದೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಟೆಕ್ನಾಲಜಿ ತುಂಬ ಬೆಳೀತಾ ಇದೆ ಹೇಳ್ತಾ ಇದ್ದಾರೆ ಇಲ್ವಾ ಮೇಡಮ್? ಸುಳ್ಳು ಹೇಳ್ಬಾರ್ದು. ಅದು ನೋಡ್ಕೊಂಡ್ಬಿಟ್ಟು ಓಟು ಯಾರಿಗಾಗ್ಬೇಕು ಅವ್ರಾಗಬೇಕು. ಇನ್ನೊಂದು, ಕಾಂಗ್ರೆಸ್ ಗೌರ್ಮೆಂಟ್ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಇದಾರಲ್ಲ, ತಪ್ಪು. ಕಾಂಗ್ರೆಸ್ ಗೌರ್ಮೆಂಟು ಬೇಜಾನು ಮಾಡಿದೆ. ಬಟ್ ಅವ್ರಿಗೆ ಇವ್ರಿಗೆ ಏನು ವ್ಯತ್ಯಾಸ ಅಂದರೆ, ಕಾಂಗ್ರೆಸ್ ಗೌರ್ಮೆಂಟು ಸ್ಪೀಡ್ ಇತ್ತಲ್ಲ, ಫಿಫ್ಟಿ ಸ್ಪೀಡಲ್ಲಿ ಇತ್ತು. B J P government speed ಇದೆಯಲ್ಲ, ಅದು ನೈಂಟಿ ಸ್ಪೀಡಲ್ಲಿ ಹೋಗ್ತಾ ಇದೆ. ನೀವು ಪ್ರೈವೇಟ್ ಹಾಸ್ಪಿಟ್ಲ್ ಹೋಗ್ಬಿಟ್ಟು ಮೆಡಿಸಿನ್ ತೊಗೊಂಡ್ರೆ ಐದು ಸಾವಿರ ರೂಪಾಯಿ ಆಗ್ತದೆ. ನೀವು ಅದೇ ಮೋದಿ ಇದಕ್ಕೆ ಹೋಗ್ಬಿಟ್ರೆ ನೀವು ಐನೂರು ರೂಪಾಯಿ ಆಗ್ತದೆ. ಐದು ಸಾವಿರ ರೂಪಾಯಿ ಇಲ್ಲ, ಐದುನೂರು ರೂಪಾಯಿ ಇಲ್ಲ ಮೇಡಮ್. ಇದೇ ಇಲ್ವಾ? ಸುಳ್ಳು ಮಾತಾಡಬಾರ್ದು, ನಿಜ ಇದೆ ತಾನೇ ಇದು. ಅವೆಲ್ಲ ಅರ್ಥ ಮಾಡ್ಕೋಬೇಕು ಮೇಡಮ್. ಯೂಸ್ ಮಾಡ್ಕೊಂತ ಯೂಸ್ ಮಾಡ್ಕೊತಾರೆ, ಲಾಭ ಪಡ್ಕೊಂಡು ಲಾಭ ಪಡ್ಕೊತಾರೆ, ಮತ್ತು ಬೈಯೋದು ಇದು ಕೇವಲ ಅವರವರ ಪಕ್ಷಕ್ಕೆ. ಇದು ಪಕ್ಷ ಬೇಡಲ್ಲೇ, ಯಾರು ನಿಯತ್ತಾಗಿ ಕಷ್ಟಪಡ್ತಾ ಇದ್ದಾರೋ ಅವರಿಗೆ ನಾವು ಬೆಂಬಲಿಸಬೇಕು.
ಮೋದಿಯವ್ರಿಗೆದ್ರೆ ದೇಶಗಳು ಯಾವ ಕೆಲಸ ಅಂತ ಯುವಕರಿಗೆ ಸ್ಫೂರ್ತಿಯಾಗಿ, ಆಮೇಲೆ ಅವರು ಮಾಡೋ ಒಳ್ಳೊಳ್ಳೆ ಕಾರ್ಯಗಳಿಗೆ, ಆಮೇಲೆ ದೇಶಕ್ಕೆ ಒಳ್ಳೇದಾದರೆ ಸಾಕು.
ನಮ್ಮ ನರೇಂದ್ರ ಮೋದಿ ಬಂದ್ರೇ ತುಂಬ ಚೆನ್ನಾಗಿ ಮೇಡಮ್. ಏಕೆಂದರೆ ಅವರು ಸನಾತನ ಇರ್ಬೋದು, ಇವತ್ತಿನ ಟೆಕ್ನಾಲಜಿ ಇರ್ಬೋದು, ಮೆಡಿಸಿನ್ ಟೆಕ್ನಾಲಜಿ ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಅವರು ಉಪಯೋಗಿಸ್ಕೊಂಡು ಜನಗಳಲ್ಲಿರೋ ಒಂದು ಕಲೆನ ಮೇಲಕ್ಕೆ ಎತ್ತೋದಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಅದು ಎತ್ತು ನೋಡಿಸಿದ್ದಾರೆ ನಮಗೆ. ನಮ್ಮ ಹಿಂದೂ ಅಥವಾ ನಮ್ಮ ದೇಶ ಅಂತ ಉಳಿಬೇಕು ಅಂದರೆ ಮೋದಿ ಪ್ಲಸ್ ಮೋದಿ ಅಂಥವ್ರೇ ಇನ್ನು ಮುಂದಕ್ಕೂ ಬೇಕಾಗುತ್ತೆ ಮೇಡಮ್.
ಹೇಳೋ ಇನ್ನೊಂದು ಮಾತೇ ಇಲ್ಲ. ಈ ಸರಿ ಬರೋದು ನರೇಂದ್ರ ಮೋದಿ. ನರೇಂದ್ರ ಮೋದಿ ಇದ್ರೇ ನಮ್ಮ ಭಾರತ, ಭಾರತ ಇದ್ರೇ ನರೇಂದ್ರ ಮೋದಿ. ಪ್ರತಿಯೊಂದು ನಮ್ಮ ಕರ್ನಾಟಕದಲ್ಲಿ ಎಷ್ಟೇ ಸೀಟ್ ಬಂತಂದ್ರೆ B J P B J ಪಿನೇ.
ಎಲ್ಲ ಸೇರಿ ಇಂಡಿಯಾ ಅಂತ ಮೈತ್ರಿ ಮಾಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಈ ಕಡೆ ಮೋದಿನೂ ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ. ಈಗ ನನ್ನ ಅಭಿಪ್ರಾಯ ಏನಾದರೆ ಲೈಕ್ ಹೊಸಬ್ರಿಗೂ ಚಾನ್ಸ್ ಕೊಟ್ಟು ನೋಡೋಣ ಅನ್ಸುತ್ತೆ. Like he has done, but ಅದೇ ಹೊಸಬ್ರು ಕೊಟ್ಟರೆ ಈ ಮೇಟ್ ಟೈಟ್ ಟೈಮ್ ಅವ್ರು ಏನೋ ಹೊಸಬ್ರು ಬೇಗ ಮಾಡ್ಬೋದು. ಆ್ಯಕ್ಚುಲಿ ವೈ ಕಾ ನಾವು ಯಾಕೆ ಹಿಂಗೆ ಥಿಂಕ್ ಮಾಡಬೇಕು? ಅವ್ರು ಬಂದಿದ ತಕ್ಷಣ ಅವ್ರು ಇನ್ನೂ ಸ್ಟಡಿ ಮಾಡೋಕ್ಕೆ ಟೈಮ್ ಬೇಕು, ಮಾಡೋಕ್ಕೆ ಬೇಕು, ಬೇಡಕ್ಕಲ್ಲ ಬಂದಿದ ತಕ್ಷಣ ಇಂಪ್ಲಿಮೆಂಟ್ ಮಾಡ್ಬೋದಲ್ಲ. ಸೊ ಅದೊಂದು ಚಾನ್ಸ್ ಕೊಟ್ಟು ನೋಡೋಣ ಅನ್ಸುತ್ತೆ ಬೇರೆ.
ಹಾಂ, ಈ ಸರಿ ಮೋದಿ ಬಂದರೆ ಚೆನ್ನಾಗಿರುತ್ತೆ. ಹಾಂ, ನೋಡಿ ಎಷ್ಟೊಂದು ಇಂಪ್ರೂವ್ ಮಾಡಿದ್ದಾರೆ ಮೋದಿಯವರು. ಈಗ ಇಂಡಿಯಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಆಗಿದೆ, ರಿಕಗ್ನಿಷನ್ ಸಿಕ್ಕಿದೆ ಇಂಡಿಯಾಗೆ. So infra everywhere infrastructure has been increased. So ಅದರಿಂದ ಇಂಡಿಯಾ ಮೋದಿ ಬಂದರೆ ಒಳ್ಳೆಯದು ಅನಿಸುತ್ತೆ ನನಗೆ. ಹಿಂದೂಸ್ ಎಲ್ಲ ಮೋದಿಗೆ ಓಟ್ ಹಾಕಿದರೆ ಒಳ್ಳೆಯದು, because ಇವರು other than Hindus they are all supporting I N D A ಅಲಯನ್ಸ್ಗೆ. ಮೋದಿ ಅವ್ರಿಗೆ ಹಿಂದೂ ಎಲ್ಲ ಸಪೋರ್ಟ್ ಮಾಡಿದ್ರೆ ಗ್ಯಾರಂಟಿ ಬರ್ತಾರೆ ಮೋದಿ.
ಕರ್ನಾಟಕಲ್ಲಿ ಈಗಿರೋ ಗೌರ್ಮೆಂಟ್ ನೋಡಿದ್ರೆ, ಈಗಿರೋ ಪಾರ್ಟಿ ನೋಡಿದ್ರೆ ಅವರಲ್ಲೇ ಬಹಳ ಬಿಕ್ಕಟ್ಟಿದೆ. ಅವರಲ್ಲೇ ಡೆವಲಪ್ಮೆಂಟ್ ಬಗ್ಗೆ ಏನೂ ಇಲ್ಲ, ಕುರ್ಚಿಗೆ ಫೈಟ್ ಮಾಡ್ತಾ ಇದ್ದಾರೆ. ಸೆಂಟ್ರಲಲ್ಲಿ there is good development. ಈ ಬಿ ಜೆ ಪಿ ಏನು ಚೆನ್ನಾಗಿದೆ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಸೆಂಟ್ರಲ್ನಲ್ಲಿ B J P should come.
ಈ ದೇಶವನ್ನು ಕಾಯುತ್ತಿರುವ ಏಕೈಕ ಪ್ರಧಾನಮಂತ್ರಿ ನಾನು ಕಂಡಂತೆ ನನ್ನ ಜೀವಮಾನದಲ್ಲಿ ನರೇಂದ್ರ ಮೋದಿಯವರು. ಆದ್ದರಿಂದ ಅಂತಹ ಮಹಾನುಭಾವ ಈ ದೇಶಕ್ಕೆ ಸಿಕ್ಕಿರುವುದು ನಮ್ಮೆಲ್ಲರ ಪುಣ್ಯ. ಯಾಕೆ ಅಂದರೆ ನಮ್ಮ ದೇಶಕ್ಕೆ ಬಹಳ ಅಮೂಲ್ಯವಾದ ಕೊಡುಗೆಯನ್ನು ಕೊಟ್ಟಂಥವರು ಪ್ರಧಾನಮಂತ್ರಿಗಳು. ಲೆಫ್ಟಿಸ್ಟು ಅನಾವಶ್ಯಕವಾಗಿ ಕೂಗಾಡ್ತಾ ಇರ್ತಾರೆ, ದೇಶದ ಹಿತವನ್ನು ಮುಚ್ಚಿಡ್ತಾರೆ, ಮಿಕ್ಕಿದ್ದನ್ನೆಲ್ಲ ಉದಾತ್ತವಾಗಿ ಪ್ರತಿಪಾದನೆ ಮಾಡ್ತಾರೆ. ಆದ್ದರಿಂದ ನಮ್ಮ ದೇಶಕ್ಕೆ ಸಿ ಎ ಎ ಅವಶ್ಯಕತೆ ಇದೆ ಮತ್ತು ಇಂತಹ ಒಬ್ಬ ಪ್ರಧಾನಮಂತ್ರಿಯನ್ನು ನಾವು ಬೆಂಬಲಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ದೇಶಕ್ಕೆ ಲಾಸ್ಟ್ ಹತ್ತು ವರ್ಷದಲ್ಲಿ ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಮತ್ತೊಮ್ಮೆ ಬಿ ಜೆ ಪಿ ಸರ್ಕಾರ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಾಮಿಸ್ ಮಾಡೋ ಥರ ಫೋರ್ ಹಂಡ್ರೆಡ್ ಪ್ಲಸ್ ಸೀಟ್ಸ್ ಬಂದರೆ ಒಳ್ಳೇದು, ಅಥವಾ ಬಂದಿಲ್ಲ ಅಂದರೂ ಕೂಡ ಮೆಜಾರಿಟಿ ಬಂದೇ ಬರುತ್ತೆ. ಆ್ಯಂಡ್ ರೀಸನ್ ಬರೋದಕ್ಕೆ ಏನಂದರೆ, like lot of things implement ಮಾಡಿದ್ದಾರೆ, like starting from the development from the roots. Like ಮೊದಲೆಲ್ಲ ಹತ್ತು ವರ್ಷ, ಫೈವ್ ಸೆವೆನ್ ಇಯರ್ಸ್ ಮುಂಚೆ ಎಲ್ಲ, ಲೈಕ್ ಈಗ ನಾರ್ಮಲ್ ಮೆಡಿಸಿನ್ಸ್ಗೋಸ್ಕರ ಕೂಡ ನಾರ್ಮಲ್ ಮೆಡಿಸಿನ್ಸ್ ತೊಗೊಂಬೇ ತೊಗೊಂಬೋದು. ಬಟ್ ಆದರೆ ಆಯುಷ್ಮಾನ್ ಆ, ಯೋಜನೆಯಿಂದ ಲೈಕ್ ಅಕ್ಕಪಕ್ಕ ತುಂಬ ಮೆಡಿಸಿನ್ ಸ್ಟೋರ್ಸ್ ಓಪನ್ ಆಗಿದೆ. ಯಾವುದರಿಂದ ಲೈಕ್ ಈಗ ಫಿಫ್ಟಿ ರುಪೀಸ್ ಇರೋ medicines you can get it at ten rupees or fifteen rupees. Like from a basic perspective, middle ಕ್ಲಾಸಿಂದ ಇಟ್ಕೊಂಡು ಆ್ಯಂಡ್ ಲೋವರ್ ಮಿಡಲ್ ಕ್ಲಾಸ್ ಕೂಡ ಲೈಕ್ ತುಂಬ ಅವ್ರಿಗೆ ಹೆಲ್ಪ್ ಆಗಿದೆ. ಲೈಕ್ ಈಗ ಆಬ್ವಿಯಸ್ಲಿ ಲೈಕ್ ಪೆಟ್ರೋಲ್ ಪ್ರೈಸಸ್ ಜಾಸ್ತಿ ಆಗಿದೆ ಅಥವಾ ಕಂಪ್ಯಾರಿಟಿವ್ಲಿ ಯಾವ ರೀತಿ ಮಾರ್ಕೆಟ್ ಅದೇ ಥರ ಇದೆ. But apart from that, as a nation development, as a nation security, ಮತ್ತೊಮ್ಮೆ ಆ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ವಾಪಸ್ ಬರ್ತಾರೆ ಅಂತ ಗ್ಯಾರಂಟಿ ಇದೆ.